ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳುವಂಥ ಪರಿಹಾರ, ನೆಗಟಿವ್ಎನರ್ಜಿ ಏನಾದರೂ ನಿಮ್ಮ ಮನೇಲಿದ್ದರೆ, ಇಲ್ಲ ನಿಮಗೇನಾದರೂ ಆ ರೀತಿ ಫೀಲ್ ಆಗ್ತಿದ್ರೆ, ನಿಮಗೇನಾದರೂ ಕೆಟ್ಟದಾಗಿದೆ, ಇಲ್ಲ ನೀವೇನಾದರೂ ದಾಟಿದ್ರ ರೋಡಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಏನಾದರೂ ನಿಂಬೆಹಣ್ಣು ಯಾರಾದರೂ ತುಳಿದಾಕಿರೋಂಥ ನಿಂಬೆಹಣ್ಣು ಆ ರೀತಿ ಏನಾದರೂ ನೀವು ದಾಟಿದ್ದೀರಾ, ಇಲ್ಲ ತುಳಿದಿದ್ದೀರಾ ಗೊತ್ತಿಲ್ದಿರಾ ಅಂಥ ಸಂದರ್ಭದಲ್ಲಿ ಸಣ್ಣದಾಗಿ ನೆಗಟಿವ್ಎನರ್ಜಿ ನಿಮ್ಮಲ್ಲಿ ಇರುತ್ತೆ. ಹಾಗಾಗಿ ಇದನ್ನು ಯಾವ ರೀತಿ ನೀವು ತೆಗಿಬೋದು, ಯಾವುದಾದ್ರೂ ಒಂದು ರೆಮಿಡಿ ಇದೆಯಾ ಅಂತ ಎಷ್ಟೋ ಜನ ಕೇಳಿದರು. ಹಾಗಾಗಿ ಇದೊಂದು ಸಣ್ಣ ಪರಿಹಾರ ನೀವು ಮಾಡ್ಕೋಬೋದು. ಇದು ನೆಗಟಿವ್ಎನರ್ಜಿ ಅಂತ ಹೇಳೋದಕ್ಕಿಂತ ಇಲ್ಲ ನಿಮಗೆ ಏನಾದರೂ ದೃಷ್ಟಿ ದೋಷ ಆಗಿರಬಹುದು, ಇಲ್ಲ ಯಾರಿಂದಾದರೂ ನಿಮಗೆ ದೃಷ್ಟಿ ಆಗೋದಾಗಲಿ, ಇಲ್ಲ ಒಂದು ಕೆಟ್ಟ ಗಾಳಿ ನಿಮಗೆ ಅನಿಸ್ತಿರ್ಬೋದು, ನಮಗೆ ಫೀಲ್ ಆಗುತ್ತಲ್ವ ಯಾಕೋ ಹುಷಾರು ತಪ್ತಾ ಇದೆ ಪದೇ ಪದೇ, ಈ ರೀತಿಯೆಲ್ಲ ಏನಾದರೂ ನಿಮಗೆ ಹಂಗೆ ಅನ್ನಿಸ್ತಿದ್ರೆ ಈ ಒಂದು ಸಣ್ಣ ರೆಮಿಡಿ ನೀವು ಮಾಡ್ಬೋದು. ಈ ಒಂದು ರೆಮಿಡಿ ಮಾಡೋದ್ರಿಂದ ಮನೆಯಲ್ಲಿರುವಂಥ ನೆಗಟಿವ್ಎನರ್ಜಿ ಕೂಡ ಹೊರಗಡೆ ಹೋಗುತ್ತೆ. ಅದ್ರ ಜೊತೆಯಲ್ಲಿ ನೀವು ಇದನ್ನು ಕೈಯಲ್ಲಿ ಇಟ್ಕೊಂಡು ಓಡಾಡೋದ್ರಿಂದ, ಇಲ್ಲ ನೀವು ದೂರ ಟ್ರಾವೆಲ್ ಮಾಡೋ ಅಂಥ ಸಂದರ್ಭದಲ್ಲಿ ಕೂಡ ನೀವು ಇದನ್ನು ಇಟ್ಕೋಬೋದು. ಹಾಗಾಗಿ ನಿಮಗೇನಾದರೂ ಕೆಟ್ಟದಾಗಿ ನೆಗೆಟಿವ್ ಆಗಿ ನಿಮ್ಮ ಜೊತೆ ಏನಾದರೂ ಇದ್ದರೂ ಕೂಡ ಅದೆಲ್ಲ ರಿಮೂವ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಒಳ್ಳೆಯ ಒಂದು ಪಾಸಿಟಿವ್ ವೈಬ್ ನಿಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ. ಇದಕ್ಕೆ ಈ ಒಂದು ಪರಿಹಾರ ಮಾಡೋಕ್ಕೆ ನಿಮಗೆ ಬೇಕಾಗಿರುವಂಥ ವಸ್ತುಗಳು ಬರೀ ಒಂದು ನಿಂಬೆಹಣ್ಣು ಹಾಗೂ ಲವಂಗ. ನಿಂಬೆಹಣ್ಣು ಹಳದಿ ಬಣ್ಣದಲ್ಲೇ ಇರಬೇಕು, ಯೆಲ್ಲೋ ಕಲರಲ್ಲೇ ಇರಬೇಕು. ಚೆನ್ನಾಗಿರುವಂಥ ನಿಂಬೆಹಣ್ಣು ನೋಡಿ ನೀವು ತಗೋಬೇಕು. ಅದರಲ್ಲಿ ಚುಕ್ಕೆ ಇರೋದಾಗಲಿ ಇಲ್ಲ ಕಪ್ಪು ಮಾರ್ಕುಗಳಿರುವಂಥ ನಿಂಬೆಹಣ್ಣನ್ನು ತಗೋಬಾರ್ದು. ಫ್ರೆಶ್ ಆಗಿ ನೋಡಿಕೊಂಡು ಚೆನ್ನಾಗಿರೋ ನಿಂಬೆಹಣ್ಣು ತಗೋಬೇಕು. ಹಾಗೆ ಒಂದು ನಾಲ್ಕು ಲವಂಗ ನಿಮಗೆ ಬೇಕಾಗುತ್ತೆ. ಅದನ್ನು ಕೂಡ ಚೆನ್ನಾಗಿರೋದು, ಮುರಿದು ಹೋಗಿರೋದು ಆ ರೀತಿ ಎಲ್ಲ ಬೇಡ. ಚೆನ್ನಾಗಿರೋಂಥ ನಿಂಬೆಹಣ್ಣನ್ನು ನೀವು ನೋಡಿಕೊಂಡು ತಗೋಬೇಕಾಗತ್ತೆ. ಇನ್ನು ನೀವು ಇದನ್ನು ಯಾವ ದಿನ ಮಾಡೋದು ಅಂತ ಕೇಳೋದಾದರೆ ಮಂಗಳವಾರ ನೀವು ಮಾಡ್ಬೋದು, ಹಾಗೆ ಶುಕ್ರವಾರ, ಹಾಗೆ ಶನಿವಾರ ಕೂಡ ನೀವು ಇದನ್ನು ಮಾಡ್ಬೋದು. ಮಂಗಳವಾರ, ಶುಕ್ರವಾರ, ಶನಿವಾರ ಈ ಮೂರು ದಿನ ತುಂಬಾ ಒಳ್ಳೆಯ ದಿನ. ಹಾಗಾಗಿ ನೀವು ಮಂಗಳವಾರ ಮಾಡೋದ್ರಿಂದ ನಾವು ಹನುಮಾನ್ ದೇವರ ಅನುಗ್ರಹ ಸಿಗುತ್ತೆ ಅಂತ ಹೇಳ್ತೀವಿ ಮಂಗಳವಾರ ಮಾಡಿದರೆ. ಹಾಗೆ ದೃಷ್ಟಿ ದೋಷ ಏನಾದರೂ ಇದ್ದರೆ ಅದು ಕೂಡ ಬೇಗ ದೂರ ಆಗುತ್ತೆ. ಶುಕ್ರವಾರ ಮಾಡೋದ್ರಿಂದ ನಿಮಗೆ ದುರ್ಗಾ ದೇವಿಯ ಅನುಗ್ರಹ ಇರುತ್ತೆ. ಮನೆಯ ಶುದ್ಧೀಕರಣ ಆಗೋದಾಗಲಿ ಆ ರೀತಿಯ ಒಂದು ಇದರಲ್ಲಿ ನಿಮಗೆ ಶುಕ್ರವಾರ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಶನಿವಾರ ಆದರೆ ಶನಿ ದೋಷ ಕಳೆಯೋದಕ್ಕೆ ಇಲ್ಲ, ಮತ್ತು ಏನಾದರೂ ನಿಮಗೆ ಕೆಟ್ಟ ದೃಷ್ಟಿ ಏನಾದರೂ ನಿಮ್ಮ ಮೇಲೆ ಬಿದ್ದಿದ್ರೆ ಅದು ನಿವಾರಣೆ ಆಗೋಕ್ಕೆ ಕೂಡ ಶನಿವಾರ ನೀವು ಮಾಡ್ಕೋಬೋದು. ಸೊ ಹಾಗಾಗಿ ನೀವು ಮಂಗಳವಾರ, ಶುಕ್ರವಾರ, ಶನಿವಾರ ಈ ವಾರದಲ್ಲಿ ಈ ಮೂರು ದಿನದಲ್ಲಿ ನೀವು ಯಾವುದಾದ್ರೂ ಒಂದು ದಿನ ನೀವು ನೋಡಿಕೊಂಡು ಮಾಡ್ಕೋಬೋದು. ಇನ್ನು ಸಮಯ ಹೇಳೋದಾದರೆ ಬೆಳಗ್ಗೆ ಮಾಡೋದಾದರೆ ನೀವು ಸೂರ್ಯೋದಯದ ನಂತರ ಅಂದರೆ ಹತ್ತು ಗಂಟೆ ಒಳಗಾಗಿ ನೀವು ಮಾಡ್ಕೊ ಸ್ಟಾರ್ಟ್ ಮಾಡಿ ಇದನ್ನು ಮಾಡ್ಕೋಬೋದು. ಇಲ್ಲ ನೀವು ಸಂಜೆ ಮಾಡೋದಾದರೆ ಒಂದು ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ಸೂರ್ಯಾಸ್ತಮದ ಸಮಯದಲ್ಲಿ, ಅಂದರೆ ಐದು ಗಂಟೆಯಿಂದ ಏಳು ಗಂಟೆ ಅಂತ ಒಂದು ಗ್ಯಾಪ್ ಏನಿದೆ ಆ ಟೈಮಲ್ಲಿ ನೀವು ಈ ಪರಿಹಾರನ ಮಾಡ್ಕೋಬೋದು. ಇನ್ನು ಅಮಾವಾಸ್ಯೆ ದಿನ ಇಲ್ಲ ಗ್ರಹಣದ ದಿನಗಳಲ್ಲಿ ನೀವು ಇದನ್ನು ಮಾಡಬಾರ್ದು. ಆ ಒಂದು ಸಂದರ್ಭದಲ್ಲಿ ಅವಾಯ್ಡ್ ಮಾಡಿ, ಅದನ್ನು ಬಿಟ್ಟು ಬೇರೆ ಅಂಥ ದಿನಗಳಲ್ಲಿ ನೀವು ಚೆನ್ನಾಗಿರೋ ದಿನ ನೋಡಿಕೊಂಡು ನೀವು ಈ ಪರಿಹಾರನ ನೀವು ಮಾಡ್ಕೋಬೋದು. ಇನ್ನು ನಾನು ಹೇಳ್ದಾಗೆ ನಿಮಗೆ ಒಂದು ನಿಂಬೆಹಣ್ಣು, ಲವಂಗ ನಿಮಗೆ ಬೇಕಾಗಿರೋದು. ಮಾಡೋದು ಹೇಗೆ ಅಂದರೆ, ನಿಂಬೆಹಣ್ಣು ಯಾವುದೇ ಕಾರಣಕ್ಕೂ ಕಟ್ ಮಾಡೋ ಹಾಗಿಲ್ಲ. ಹಾಗೆ ಪೂರ್ತಿಯಾಗಿರುವಂಥ ನಿಂಬೆಹಣ್ಣಿನ ಮೇಲೆ ನೀವು ಈ ನಾಲ್ಕು ಲವಂಗವನ್ನು ಚುಚ್ಚಬೇಕಾಗತ್ತೆ. ಅದು ನೀವು ನೋಡಿಕೊಂಡು ಕರೆಕ್ಟಾಗಿರೋ ಜಾಗ ನೋಡಿಕೊಂಡು ನೀವು ಚುಚ್ಚಬೋದು. ನಾಲ್ಕು ಸುತ್ತಲೂ ಬರೋ ಥರ ಇಲ್ಲ ಮಧ್ಯದಲ್ಲಿ ಬರೋ ಥರ ನೋಡಿಕೊಂಡು ನಾಲ್ಕು ಲವಂಗವನ್ನು ನೀವು ಅದ್ರ ಮೇಲೆ ಚುಚ್ಚಬೇಕಾಗತ್ತೆ. ಇದು ಚುಚ್ಚಿದ ನನ್ ಚುಚ್ಚೋಂಥ ಸಂದರ್ಭದಲ್ಲಿ ನೀವು, ಅಂದರೆ ನಿಂಬೆಹಣ್ಣು ನೀವು ಕೈಯಲ್ಲಿ ಇಟ್ಕೊಂಡಿರ್ತೀರಲ್ಲ, ಅದು ಚುಚ್ಚುವಂಥ ಸಂದರ್ಭದಲ್ಲಿ ನೀನು ನೀವು ಈ ನಾನು ಹೇಳುವಂಥ ಮಂತ್ರ ನೀವು ಹೇಳಬೇಕಾಗತ್ತೆ. ಮಂತ್ರ ಈ ರೀತಿ ಇದೆ. ಇದನ್ನು ನೀವು ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಇಲ್ಲ ನೂರ ಎಂಟು ಬಾರಿ ಜಪಿಸ್ಕೊಂಡು ನಿಧಾನವಾಗಿ ನೀವು ಇದನ್ನು ನಿಂಬೆಹಣ್ಣು ಕೈಯಲ್ಲಿ ಇಟ್ಕೊಂಡು ನೀವು ಇದನ್ನು ಮಂತ್ರ ಹೇಳಿ ಮುಗಿದ ನಂತರ ನೀವು ಈ ಲವಂಗವನ್ನು ನೀವು ಅದರ ಮೇಲೆ ಚುಚ್ಬೋದು. ಮಂತ್ರ ಹನುಮಂತನ ಮಂತ್ರ ಮೊದಲನೇದು. ಇದು ಬಂದು ಓಂ ಹಂ ಹನುಮತೇ ನಮಃ. ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಈ ಮಂತ್ರಗಳನ್ನು, ನೀವು ಬರೆದಿಟ್ಕೋಬೋದು. ಇಲ್ಲ ನಿಮಗೆ ಗೊತ್ತಿದ್ದರೆ ಅದನ್ನು ನೀವು ಹನ್ನೊಂದು ಬಾರಿ ಇಲ್ಲ ಇಪ್ಪತ್ತೊಂದು ಬಾರಿ ಇಲ್ಲ ನೂರ ಎಂಟು ಬಾರಿ ಜಪಿಸ್ಬೋದು. ಓಂ ಹಂ ಹನುಮತೇ ನಮಃ. ಎರಡನೇ ಮಂತ್ರ ಶಿವನ ಮಂತ್ರ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಇದನ್ನು ನೀವು ನಾನು ಹೇಳ್ದಾಗೆ ಎಷ್ಟು ಹನ್ನೊಂದು, ಇಪ್ಪತ್ತೊಂದು, ನೂರ ಎಂಟು ಬಾರಿ ಜಪಿಸಿ. ಇಲ್ಲ ದುರ್ಗಾದೇವಿಯ ಮಂತ್ರ ಓಂ ದಂ ದುರ್ಗಾಯೇ ನಮಃ. ಈ ಮೂರು ಮಂತ್ರನ ಯಾವುದಾದ್ರೂ ಒಂದು ಮಂತ್ರ ನೀವು ಯಾ ಲೆಕ್ಕ ಇಟ್ಕೊಂಡು ಹನ್ನೊಂದು ಬಾರಿ, ಇಲ್ಲಾಂದರೆ ಇಪ್ಪತ್ತೊಂದು ಇಲ್ಲ ನೂರ ಎಂಟು ಬಾರಿ ನೀವು ಲೆಕ್ಕ ಇಟ್ಕೊಂಡು ನೀವು ಹೇಳಬೇಕಾಗತ್ತೆ. ನಿಂಬೆಹಣ್ಣನ್ನ ಕೈಯಲ್ಲಿ ಇಟ್ಕೊಂಡು ಬಲಗೈಯಲ್ಲಿ ಇಟ್ಕೊಂಡು ಹೇಳಬೇಕು. ನಂತರ ನೀವು ಈ ನಾಲ್ಕು ಲವಂಗನ ಚುಚ್ಚಬೇಕಾಗತ್ತೆ. ಇದಾಗಿದ ನಂತರ ನೀವು ಈ ನಿಂಬೆಹಣ್ಣನ್ನ ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮೇಯ್ನ್ ಡೋರ್ ಏನಿದೆ ಅದರ ಯಾವ್ದಾದ್ರು ಒಂದು ಕಾರ್ನರಲ್ಲಿ ನೀವು ಇಡಬೇಕಾಗುತ್ತೆ. ಹೊರಗಡೆ ಇಡ್ತೀರಾ ಅಂದರೆ ಯಾರು ಕಾಲಿಂದ ತುಳಿದೇ ಇರುವಂಥ ರೀತಿಯಲ್ಲಿ ನೀವೊಂದು ಬೌಲಲ್ಲಿ ಇಲ್ಲ ಒಂದು ಪ್ಲೇಟಲ್ಲಿ ಇಡ್ಬೋದು, ಇಲ್ಲ ಸೈಡಲ್ಲೆಲ್ಲಾದರೂ ಯಾರು ತುಳಿದೇ ಇರುವಂಥ ರೀತಿಯಲ್ಲಿ ನೀವು ಅದನ್ನು ಇಡ್ಬೋದು. ಒಂದು ಬೌಲಲ್ಲಿ ಇಟ್ಟರೆ ನಿಮಗೆ ಅದನ್ನು ಮತ್ತೆ ಎತ್ತಿ ಬಿಸಾಡುವಂಥ ಸಮಯದಲ್ಲಿ ನೀವು ಎತ್ ಎತ್ಕೊಂಡು ಹೋಗೋಕೆ ಈಸಿ ಆಗುತ್ತೆ. ಹಾಗಾಗಿ ನೀವೊಂದು ಸಣ್ಣ ಬೌಲು ಇಲ್ಲ ಸಣ್ಣದೊಂದು ಪ್ಲೇಟ್ ಇದ್ದರೆ ಅದರಲ್ಲಿ ನೀವು ಇಡ್ಬೋದು. ಇಲ್ಲ ಮನೆ ಒಳಗಾದರೂ ಬಲ ಬಕ್ಕೆ ಬಲಕ್ಕೆ ಬರುವಂಥ ರೀತಿಯಲ್ಲಿ ನೀವು ಇಡ್ಬೋದು. ಇಲ್ಲ ಅಂದರೆ ನೀವು ಮುಖ್ಯ ದ್ವಾರದ ಮೇಲ್ಗಡೆ ನೀವು ಇದನ್ನು ನೇತಾಕ್ಬೋದು. ಅಂದರೆ ನೀವು ಇದನ್ನೊಂದು ದಾರ, ಕಪ್ಪು ದಾರ ಕಟ್ಟಿ ನೀವು ಮೇಲೆ ನೇತಾಕ್ಬೋದು ಇದನ್ನು.
ಆ ರೀತಿ ಕೂಡ ಮಾಡ್ಬೋದು. ಇದು ವಾರಕ್ಕೆ ಒಂದು ದಿನ ನೀವು ಬದಲಾಯಿಸಿ, ಯಾವುದಾದ್ರೂ ಒಂದು ಮಂಗಳವಾರ ಇಲ್ಲಾಂದರೆ ಯಾವುದಾದ್ರೂ ಒಂದು ಶುಕ್ರವಾರ ಇಲ್ಲ ಶನಿವಾರ, ನಿಮಗೆ ಯಾವ ರೀತಿ ಆಗುತ್ತೆ ಆ ರೀತಿ ನೋಡಿಕೊಂಡು ನೀವು ಅದನ್ನು ಚೇಂಜ್ ಮಾಡ್ಕೋಬೋದು. ಇದು ನಿಮ್ಮ ಇಷ್ಟ, ವಾರಕ್ಕೊಂದ್ಸರಿ ಚೇಂಜ್ ಮಾಡ್ತೀನಿ, ಇಲ್ಲ ಮೂರು ದಿನ ಆದಮೇಲೆ ನೀವು ಅದನ್ನು ತೆಗೆದ್ಬಿಟ್ಟು ಯಾರೂ ತುಳಿದೇ ಇರೋಂಥ ಜಾಗದಲ್ಲಿ ನೀವು ಅದನ್ನು ಬಿಸಾಕ್ಬೋದು. ಇಲ್ಲ ನೀರು ಹರಿಯೋ ನೀರಿದ್ದರೆ ನೀವು ಅದರಲ್ಲಾದರೂ ಹಾಕ್ಬೋದು. ಕಸದ ಬುಟ್ಟಿಯಲ್ಲಿ ಹಾಕಕ್ಕೆ ಹೋಗ್ಬಾರ್ದು ಯಾವುದೇ ಸಂದರ್ಭದಲ್ಲೂ. ನೀವು ಬಿಸಾಕುವಂಥ ಸಂದರ್ಭದಲ್ಲೂ ಕೂಡ ಕಸ ಇರೋಂಥ ಜಾಗಕ್ಕೆ ಹಾಕದಿರ ನೋಡ್ಕೊಳ್ಳಿ. ಎಲ್ಲಾದರೂ ದೂರದಲ್ಲಿ ಯಾರೂ ತುಳಿದೇ ಇರೋಂಥ ಜಾಗದಲ್ಲಿ ಮರದ ಕೆಳಗೆ ಈ ರೀತಿ ಎಲ್ಲಾದ್ರೂ ಹಾಕೋಕ್ಕೆ ಪ್ರಯತ್ನ ಪಡಿ. ಇಲ್ಲ ನೀರಿಲ್ಲಾದರೂ ಹರಿಯುವಂಥ ನೀರಿದ್ದರೆ ಅದಕ್ಕೆ ಹಾಕ್ಬಿಡಿ, ಅದು ಅದ್ರ ಪಾಡಿಗೆ ಹೊರ್ಟೋಗುತ್ತೆ. ಅದ್ರ ಜೊತೆಯಲ್ಲಿ ನಿಮಗೇನಾದರೂ ಕೆಟ್ಟ ದೃಷ್ಟಿ ಇಲ್ಲ ನೆಗೆಟಿವ್ಎನರ್ಜಿ ಏನಿದೆಯೋ ಅದು ಕೂಡ ಅದ್ರ ಜೊತೆಯಲ್ಲಿ ಹೋಗ್ಬಿಡುತ್ತೆ. ಹಾಗಾಗಿ ಬೇರೆ ಯೋಚನೆ ಏನೂ ಇಲ್ಲ. ತುಳಿದು ಬೇರೆಯವರು ತುಳಿಯುವಂಥ ಜಾಗದಲ್ಲಿ ದಯವಿಟ್ಟು ಹಾಕೋಕ್ಕೆ ಹೋಗಬಾರ್ದು. ಯಾಕೆಂದರೆ ತುಂಬಾ ನೆಗಟಿವ್ಎನರ್ಜಿ ಹೊಂದ್ಕೊಂಡಿರುತ್ತೆ. ಹಾಗಾಗಿ ನೀವು ಪ್ಲೇಟಲ್ಲಿ ಇಡೋದ್ರಿಂದ ನಿಮಗೆ ತೊಗೊಂಡೋಗಿ ಬಿಸಾಕಕ್ಕೆ ಈಸಿ ಆಗುತ್ತೆ, ಮತ್ತೆ ಕೈಯಿಂದ ಮುಟ್ಟುವಂಥ ಸಂದರ್ಭ ನಿಮಗೆ ಬರಲ್ಲ. ಹಾಗೆ ನೀವು ಒಂದು ಬೌಲು ಇಲ್ಲ ಒಂದು ಪ್ಲೇಟಲ್ಲಿ ನೀವು ಇದನ್ನು ಇಡ್ಬೋದು. ಇನ್ನು ತುಂಬಾ ನಿಮಗೆ ಕೆಟ್ಟ ದೃಷ್ಟಿ ಆಗಿದೆ ಅನ್ನುವಂಥ ಸಂದರ್ಭದಲ್ಲಿ ಈ ನಿಂಬೆಹಣ್ಣು ಬೇಗನೆ ಕೊಳ್ತೋಗ್ಬಿಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ನೋಡ್ಕೋಬೇಕಾಗತ್ತೆ ಪ್ರತಿದಿನ ನೀವು ಯಾವ ರೀತಿ ಇದೆ ಅಂತ. ತುಂಬ ಕೆಟ್ಟದಾಗಿ ನಿಮ್ಮಲ್ಲಿ ಏನಾದರೂ ನೆಗೆಟಿವ್ ಆಗಿ ಏನಾದರೂ ನಿಮ್ಮ ಮನೇಲಿದೆ, ದೃಷ್ಟಿ ಆಗಿದೆ, ನೆಗಟಿವ್ಎನರ್ಜಿ ಇದೆ ಅನ್ನುವಂಥ ಸಂದರ್ಭದಲ್ಲಿ ನಿಂಬೆಹಣ್ಣಿಂದ ನೀರು ಬಿಟ್ಕೊಳ್ಳೋದಾಗಲಿ ನಿಂಬೆಹಣ್ಣು ಕೊಳ್ತೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆವಾಗ ನೀವು ಇಮ್ಮಿಡಿಯೇಟ್ ಅದನ್ನು ಚೇಂಜ್ ಮಾಡಿ ಬೇರೆ ಹೊಸ ನಿಂಬೆಹಣ್ಣು ತಂದು ನೀವು ಹಾಕ್ಬೋದು. ಈ ರೀತಿಯೇ ಮಂತ್ರ ಹೇಳಿ ನೀವು ಇಡ್ಬೋದು. ಅದು ಮೂರು ದಿನ ಆಗಲಿ ಇಲ್ಲ ಎರಡು ದಿನ ಆಗಲಿ ನೀವು ನೋಡಿಕೊಂಡು ಮಾಡ್ಬೋದು. ಈಗ ನೀವು ಟ್ಯೂಸ್ಡೇ ಆಲ್ರೆಡಿ ಮಾಡಿದ್ದೀರಾ ಅಂದ್ಕೊಳ್ಳಿ, ನೆಕ್ಸ್ಟ್ ದಿನವೇ ಏನಾದರೂ ಆ ರೀತಿ ನಿಮ್ಗೆ ಅನ್ನಿಸ್ತು ಅಂದರೆ ಅದನ್ನು ನೀವು ತೆಗೆದು ಬೇರೆ ಕಡೆ ಯಾರೋ ತುಳಿದಿರೋಂಥ ಜಾಗದಲ್ಲಿ ಹಾಕ್ಬಿಟ್ಟು ಮತ್ತೆ ಬರುವಂಥ ಶುಕ್ರವಾರದಲ್ಲಿ ಮತ್ತೆ ನೀವು ಮಾಡಿ ಇದನ್ನು ಇಡ್ಬೋದು. ಈಗ ನೀವು ಶುಕ್ರವಾರ ಮಾಡಿ ಶನಿವಾರ ದಿನವೇ ನಿಮ್ಗೆ ಏನಾದರೂ ಹಂಗಾಯಿತು ಅನಿಸಿದರೆ ನೀವು ಇಮ್ಮಿಡಿಯೇಟು ಚೇಂಜ್ ಮಾಡಿ ನೆಕ್ಸ್ಟ್ ದಿನವೇ ಬೇರೆ ನಿಂಬೆಹಣ್ಣನ್ನ ಚೇಂಜ್ ಮಾಡಿ ಅಲ್ಲಿ ಇಡ್ಬೋದು. ಅದು ಅವಾಗ ಕಡಿಮೆ ಆಗ್ತಾ ಬರುತ್ತೆ. ನೀವು ನಿಂಬೆಹಣ್ಣು ಚೇಂಜ್ ಮಾಡ್ತಾ ಚೇಂಜ್ ಮಾಡ್ತಾ ತುಂಬಾ ನೆಗಟಿವ್ಎನರ್ಜಿ ಏನಾದರೂ ನಿಮ್ಮ ಮನೇಲಿತ್ತು ಅಂದರೆ ಅದು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಈ ರೀತಿ ಮಾಡೋದ್ರಿಂದ ಈಗ ನೀವು ನಿಮ್ಮ ಮನೇಲಿ ಮಾತ್ರ ಅಲ್ಲ, ನಿಮ್ಮ ಆಫೀಸಲ್ಲೂ ಕೂಡ ನೀವು ಇದನ್ನು ಮಾಡಿ ಇಡ್ಬೋದು. ಇಲ್ಲ ನಿಮ್ಮ ಬಿಸ್ನೆಸ್ ಪ್ಲೇಸ್, ನಿಮ್ಮ ಅಂಗಡಿ ಆ ರೀತಿ ಏನಾದರೂ ಒಂದಿತ್ತು ಅಂದರೆ ಅಲ್ಲಿ ಕೂಡ ನೀವು ಈ ರೀತಿ ಮಾಡಿ ಇಡ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಆಫೀಸಲ್ಲಿ ಇಡೋದು ಕೂಡ ತುಂಬ ಒಳ್ಳೆಯದು. ಇನ್ನು ವರ್ಕ್ ಪ್ಲೇಸ್ ಇಲ್ಲ ಅಂದರೆ ನಿಮಗೆ ಒಂದು ಎಲ್ಲಾದರೂ ದೂರ ಟ್ರಾವೆಲ್ ಮಾಡ್ತಿದ್ರೆ ಅಲ್ಲೂ ಕೂಡ ನಿಮ್ಮ ಜೊತೆಯಲ್ಲಿ ನಿಮ್ಮ ಗಾಡಿಯಲ್ಲಿ ಈ ರೀತಿ ನೀವು ಟ್ರಾವೆಲ್ ಮಾಡೋಂಥ ಸಂದರ್ಭದಲ್ಲಿ ಪಾಕೆಟಲ್ಲಾದರೂ ಇಟ್ಕೊಳ್ಳಿ, ಇಲ್ಲ ನಿಮ್ಮ ಕಾರಲ್ಲಿ ಹೋಗ್ತೀರಾ ಅಂದರೆ ಕಾರಲ್ಲಾದರೂ ಇಟ್ಕೊಳ್ಳಿ. ತುಂಬಾ ಒಳ್ಳೆಯದು. ಯಾವುದೇ ರೀತಿ ಕೆಟ್ಟ ಶಕ್ತಿ ನಿಮ್ಮ ಹತ್ರ ಬರಲ್ಲ. ನೆಗೆಟಿವ್ ಆಗಿ ಎನರ್ಜಿ ಏನಾದರೂ ನಿಮ್ಮಲ್ಲಿತ್ತು ಅಂದ್ರೂ ಕೂಡ ಅದು ಹೊರಗಡೆ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ರೀತಿ ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಖಂಡಿತ ಸಿಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.